ಆ ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ಹಲೋ ಫ್ರೆಂಡ್ಸ್, Rekha Prapancha ಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆಲ್ is well ಅನ್ನೋ ಆಗಿದ್ರೆ ಥಮ್ಸ್ ಅಪ್ ಒತ್ತಿ. ಅಂದಹಾಗೆ ಇವತ್ತಿನ ವ್ಲಾಗನ್ನು ನಾನು ಒಂದು Unboxing ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮೆಝಾನಿಂದ ಎರಡು ಪಾರ್ಸಲ್ ಬಂದಿದೆ, ಏನು ಅಂತ ನೋಡೋಣ ಬನ್ನಿ.
ಮೊದಲನೇ ಬ Unboxing ಇದು. ಏನಂದರೆ ಈ ಸೆಲೋ ಅನ್ನೋ ಕಂಪ್ನಿಯದು ಪಡ್ಡು ಮಾಡುವ ತವಾ ತರಿಸಿದ್ದೆ. ನಾನ್ ಸ್ಟಿಕ್ ತವಾ ಇದು. ನನ್ನ ಹತ್ರ ಒಂದು ಕಬ್ಬಿಣದ ತವಾ ಇದೆ, ಬಟ್ ಅದರಲ್ಲಿ ಚೆನ್ನಾಗಿ ಬರ್ತಾ ಇರಲಿಲ್ಲ. ಒಂದೆರಡು ಬಾರಿ ಟ್ರೈ ಮಾಡಿದ ಮೇಲೆ ಮಾಡೋದು ಬಿಟ್ಟುಬಿಟ್ಟೆ. ಈಗ ಅದು ಸ್ವಲ್ಪ ಕಬ್ಬಿಣದ್ದು ಇಟ್ಟರೆ ಹಾಗೆ ಹಾಳಾಗುತ್ತಲ್ವ, ಆ ಥರ ಆಗಿಬಿಟ್ಟಿದೆ. ಆದ್ದರಿಂದ ನಾನ್ ಸ್ಟಿಕ್ಕೇ ತರಿಸ್ಕೊಂಡೆ. ಇದು ಈ ರೀತಿಯಾಗಿ ಬಂದಿದೆ. ಬೇರೆ ಬೇರೆ ಏನು ಸ್ಕ್ರೂ ಹಾಕಿ ನಾವು ಅಟ್ಯಾಚ್ ಮಾಡಬೇಕು. ಲಿಡ್ಡಿಗೆ ಹಿಡಿಕೆ ಇದೆ ಅಲ್ವಾ, ಅದು ಅಟ್ಯಾಚ್ ಮಾಡಬೇಕು. ಅದರ ಜೊತೆ ಪ್ಯಾಂಪ್ಲೆಟ್ ಬಂದಿದೆ, how to use ಅನ್ನೋ ಮ್ಯಾನ್ಯುಯಲ್ ಬಂದಿದೆ. ಅಲ್ಲದೇ ಇದರ ಹಿಡಿಕೆ ಕೂಡ ಸಪರೇಟಾಗಿ ಬಂದಿದೆ. ಇದನ್ನು ಕೂಡ ನಾವೇ ಅಟ್ಯಾಚ್ ಮಾಡ್ಕೋಬೇಕು. ಬಟ್ ಎಲ್ಲ ಓಕೆ ಆಗಿದೆ ನೋಡಿ, ಚೆನ್ನಾಗಿದೆ. ಹನ್ನೆರಡು ಪಡ್ಡು ಒಟ್ಟಿಗೆ ಮಾಡ್ಬೋದು. So good. ಇದನ್ನು ಒಂದು ಒಮ್ಮೆ ವಾಶ್ ಮಾಡಿಸ್ಬಿಟ್ಟು ಎಲ್ಲ ಸ್ಕ್ರೂ ಎಲ್ಲ ಹಾಕಿ ಸರಿ ಮಾಡಿಕೊಂಡು ವಾಶ್ ಮಾಡಿಸ್ಬಿಟ್ಟು ಮತ್ತೆ ಯೂಸ್ ಮಾಡ್ತೀನಿ. ಇನ್ನು ಎರಡನೇ ಬಾಕ್ಸು, ನನ್ನ ಹತ್ರ ಸಾಕಷ್ಟು ಈ ಏನು ಡೆಕೋರೇಟಿವ್ ಐಟಮ್ಸ್ ಇದೆ. ಸಾಕಷ್ಟು ಅನ್ನೋದಕ್ಕಿಂತ ಒಂದು ಸ್ವಲ್ಪ ಇದೆ. ಅವುಗಳೆಲ್ಲ ಆಲ್ಮೋಸ್ಟ್ ಗೋಲ್ಡ್ ಕಲರ್ ಇದೆ. ಈಗ ಹಬ್ಬ ಬರ್ತಾ ಇದೆ ಅಲ್ವಾ, ದೀಪಾವಳಿ, ಆಗ ಒಮ್ಮೆ ಬೇಕಾದರೆ ಸ್ಪ್ರೇ ಮಾಡೋದಕ್ಕೆ ಬೇಕಂತ ಒಂದು ಗೋಲ್ಡನ್ ಕಲರ್ದು ಸ್ಪ್ರೇ ಪೇಂಟ್ ತರಿಸಿದ್ದೀನಿ. ಹಳೆಯದ್ರಲ್ಲೂ ಒಂದು ಸ್ವಲ್ಪ ಇರಬೇಕು, ಅದನ್ನು ಯೂಸ್ ಮಾಡಿಕೊಂಡು ನಂತರ ಬೇಕಾದರೆ ಇದನ್ನು ಯೂಸ್ ಮಾಡ್ಕೊಳ್ಳೋದು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇವೆರಡನ್ನು ಕೂಡ ಅನ್ಬಾಕ್ಸ್ ಮಾಡಿದೆ. ಅಲ್ಲದೆ ಇವತ್ತು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಕ್ಲಾತ್ ಕೂಡ ತುಂಬ ಕಂಫರ್ಟೇಬಲ್ಲು, ಲೆಂತ್ ಇಷ್ಟಿದೆ ನೋಡಿ. ನನಗೆ ಇಷ್ಟ ಆಯಿತು. ಹೈ ನೆಕ್ ಬೇರೆ ಇದೆ, ಅನಾರ್ಕಲಿ, ತುಂಬ ಕಂಫರ್ಟೇಬಲ್ಲು ಆಗಿದೆ. ಮಕ್ಕಳು ಯಾಕೆ ಹೊಸ ಬಟ್ಟೆ ಹಾಕ್ಕೊಂಡಿದ್ದೀಯಾ, ಚೆನ್ನಾಗಿದೆ ಅಲ್ಲ ಬಟ್ಟೆ ಅಂತ ಇದ್ದರು. ಹಾಗೆ ಸ್ವಲ್ಪ ಸ್ಟೈಲ್ ಕೂಡ ಮಾಡಿದೆ. ಇದೆಲ್ಲ ಆಗಿ ಒಂದು ಸ್ವಲ್ಪ ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ಅಷ್ಟೊತ್ತಿಗೆ ಮತ್ತೊಂದು ಪಾರ್ಸೆಲ್ ಬಂತು. ನಮ್ಮ ಮನೆಯವರು ಮೊಬೈಲ್ ಹೊಸದು ತೊಗೊಂಡಿದ್ದಾರೆ. ಲೆವೆನ್ ಆರ್ ಬಂತು. ಅರೆ ಅಂದ್ಕೊಂಡು ಆಶ್ಚರ್ಯ ಆಯಿತು ನನಗೆ, ಯಾಕೆಂದರೆ ಅವ್ರು ನಾರ್ಡ್ ತೊಗೋತೀನಿ ಅಂತ ಇದ್ದರು. ಸೊ ನಾನೀಗ ಅನ್ಬಾಕ್ಸ್ ಮಾಡೋದಾ ಬೇಡವಾ ಅಂತ ಒಮ್ಮೆ ಡೌಟ್ ಆಯಿತು. ಯಾವುದಕ್ಕೂ ಇರಲಿ ಅಂತ ನಮ್ಮ ಮನೆಯವರಿಗೆ ಕಾಲ್ ಮಾಡಿ ಕೇಳಿದೆ. ಯಾಕೆಂದರೆ ಅವರು ನಾರ್ಡ್ದು ಲಿಂಕ್ ತೊಗೊಂಡಿದ್ರು ನನ್ನ ಹತ್ರ, ಬಟ್ ಇಲ್ಲಿ ಲೆವೆನ್ ಆರು ಆರ್ಡರ್ ಮಾಡ್ಕೊಂಡಿದ್ದಾರೆ. ಒಳ್ಳೇದಾಯಿತು, ಒಳ್ಳೆ ಫೋನ್ ಇದು. ಒನ್ ಪ್ಲಸ್ ಕಂಪನಿ ನನ್ನ ಫೇವ್ರೇಟ್ ಕಂಪನಿ ಆ್ಯಕ್ಚುಲಿ. ನನ್ನ ಹತ್ರ ಒಂದು ಐಫೋನ್ ಇದ್ದರೂ ಕೂಡ ಐಫೋನನ್ನು ನಾನು ಬರೀ ಒಂದು ಕ್ಯಾಮ್ರಾ ಥರ ಯೂಸ್ ಮಾಡ್ತೀನಿ, ಅದನ್ನು ಬೇರೆ ಯಾವ ಕೆಲಸಕ್ಕೂ ಯೂಸ್ ಮಾಡಲ್ಲ. ಬೇರೆ ಎಲ್ಲ ಪರ್ಪಸ್ಸಿಗೆ ನಾನು ಒನ್ ಪ್ಲಸ್ಸನ್ನು ಯೂಸ್ ಮಾಡೋದು. Somehow I like it very much. ಯಾಕೆಂದರೆ ಕಡಿಮೆ ಬೆಲೆಯಲ್ಲಿ ಅತಿ ಹೆಚ್ಚು ಫೀಚರ್ಸು ಇರುವಂಥದ್ದಂದರೆ ಒನ್ ಪ್ಲಸ್ಸೇ. ಕ್ಯಾಮ್ರಾ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ.
ಸೊ ಇಲ್ಲಿ ನಾನು ಸರಿ ಅಂತ ನಮ್ಮ ಮನೆಯವ್ರ ಹತ್ರ ಕೇಳ್ಕೊಂಬಿಟ್ಟು ಕನ್ಫರ್ಮ್ ಮಾಡ್ಕೊಂಬಿಟ್ಟು ಈಗ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಆಗಿ ಬಂದಿತ್ತು, ಆ ಪ್ಲಾಸ್ಟಿಕ್ ತೆಗಿಯೋಕ್ಕೆ ಆಗ್ತಾ ಇರಲಿಲ್ಲ. ಒಂದು ಕಡೆ ಆ್ಯಕ್ಚುಲಿ ಒಂದು ಸ್ಟಿಕ್ಕರ್ ಇತ್ತು, ಆ ಸ್ಟಿಕ್ಕರ್ ತೆಗೆದು ಅನ್ಬಾಕ್ಸ್ ಮಾಡಬೇಕು. ಸೊ ನಾನೀಗ ಆ ಸ್ಟಿಕ್ಕರನ್ನು ತೆಗೆದುಬಿಟ್ಟು ಅದ್ರ ಮೇಲಿರೋ ಕವರ್ ತೆಗೆದಿದ್ದೀನಿ. ನೋಡಿ ಎಷ್ಟು ಏನು ಸ್ಟರ್ಡಿ ಆಗಿರೋ ಪ್ಯಾಕೇಜಲ್ಲಿ ಬಂದಿದೆ ಅಂತ. ಒಂದು ಪೌಚ್ ಥರ ಇದೆ, ಅದನ್ನು ನೋ ತೋರಿಸ್ತೀನಿ ಆಮೇಲೆ. ಇದು ಫೋನು. ಓಕೆ, ಕ್ಯಾಮ್ರಾ ಈ ಥರ ಇದೆ. ನಾನು ನೋಡಿರಲೇ ಇಲ್ಲ ಇತ್ತೀಚೆಗೆ, ಯಾಕೆಂದರೆ ನಾರ್ಡಲ್ಲಿ ಈ ಥರ ಇಲ್ಲ. ಇದು ಮೇನ್ ಸೀರೀಸ್ ಅಲ್ವಾ ಒನ್ ಪ್ಲಸ್ದು. ಸೊ ವೆರಿ ಗುಡ್, ಇದು ಚೆನ್ನಾಗಿದೆ. ಒಮ್ಮೆ ಆನ್ ಮಾಡಿ ನೋಡಿಬಿಡೋಣ ಅಂದ್ಕೊಂಡೆ, ಯಾಕೆಂದರೆ ಮತ್ತೆ ಪ್ರಾಬ್ಲಮ್ ಆಗಬಾರ್ದಲ್ವಾ, ಅದಕ್ಕೇ. ಸೊ ಆನ್ ಆಯಿತು ಅದು. ಇನ್ನು ಇದ್ರ ಜೊತೆಗೆ ಪ್ಯಾಕಲ್ಲಿ ಏನೇನಿದೆ ಅಂತ ನೋಡೋಣ. ವೆರಿ ಗುಡ್, ಒಂದು ಚಾರ್ಜರ್ ಅಂದರೆ ಅಡಾಪ್ಟರ್ ಇದೆ, ಜೊತೆಗೆ ಚಾರ್ಜಿಂಗ್ ಕೇಬಲ್ ಇದೆ. ಒನ್ ಪ್ಲಸ್ದು ಎಷ್ಟು ಫಾಸ್ಟ್ ಚಾರ್ಜ್ ಆಗುತ್ತೆ ಗೊತ್ತಾ, ತುಂಬ ಬೇಗ ಚಾರ್ಜ್ ಆಗುತ್ತೆ. ಫಾಸ್ಟ್ ಚಾರ್ಜರ್ಸ್ ಲೇಟೆಸ್ಟ್ ತುಂಬ ಚೆನ್ನಾಗಿದೆ. ಹತ್ತು ನಿಮಿಷ ಇದ್ದರೆ ಸಾಕಷ್ಟಾಯಿತು, ನನಗೆ ಖುಷಿ ಆಗ್ತಾ ಇದೆ. ಒಂದು ಕಾಲದಲ್ಲಿ ನಾನು ಒನ್ ಪ್ಲಸ್ ಸಿಕ್ಸ್ ತೊಗೊಂಡಿದ್ದೆ, ಈಗ ಐದು ಆರು ವರ್ಷದ ಹಿಂದೆ ಅನ್ಕೋತೀನಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಆ ಫೋನು ಕೂಡ ತುಂಬ ಚೆನ್ನಾಗಿತ್ತು. ಅದು ಇನ್ನೂ ವರ್ಕ್ ಆಗ್ತಾ ಇದೆ, ಬಟ್ ಸ್ವಲ್ಪ ಹಳೇದಾಗಿದೆ ಅಲ್ವಾ. ಹಳೇದಾಗ್ತಿದ್ದಾಗೆ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ ಯಾವುದೇ ಫೋನ್ ಆದ್ರೂ. Two to three years maximum electronic items, ಆಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ ಅದರ ಎಫಿಷಿಯನ್ಸಿ. ಇದರಲ್ಲಿ ಸ್ಟಿಕ್ಕರ್ಸ್ ಇದೆ, ಮ್ಯಾನ್ಯುಯಲ್ ಇದೆ, ಆಮೇಲೆ ಒಂದು ಕಾರ್ಡ್ ಇದೆ, ರೆಡ್ ಕ್ಲಬ್ ಅಂತ, ರೆಡ್ ಸರ್ಕಲ್ ಕ್ಲಬ್ ಅಂತಲೂ ಏನು. ಸೊ ಇವೆಲ್ಲವನ್ನು ವಾಪಸ್ ಇಡ್ತೀನಿ, ನಮ್ಮ ಮನೆಯವ್ರು ನೋಡ್ಕೋತಾರೆ ಮುಂದಿಂದೆಲ್ಲ. ಜೊತೆಗೆ ನೋಡಿ ಫೋನಿಗೆ ಕವರ್ ಕೂಡ ಇದೆ. ಸೊ ಇದು ಒಂದು ಟ್ವೆಂಟಿ ಏಯ್ಟ್ ತೌಸಂಡ್ ಲೆಕ್ಕ ಏನೋ ಬಿದ್ದಿದೆ ನಮ್ಮ ಮನೆಯವರಿಗೆ. ಇದಕ್ಕೆ ಕವರ್ ಇದೆ, ಚಾರ್ಜರ್ ಇದೆ, ಅಡಾಪ್ಟರ್ ಇದೆ, ಸ್ಟಿಕ್ಕರ್ಸು, ಅದೇನೇನೋ ಕಾಂಪ್ಲಿಮೆಂಟ್ಸ್ ಕಾಂಪ್ಲಿಮೆಂಟ್ರಿ ಕೂಡ ಏನೇನೋ ಇದೆ. ಇಷ್ಟೆಲ್ಲ ಬರುತ್ತೆ. ಆ್ಯಪಲ್ದಾದರೆ ಏನೂ ಬರಲ್ಲ, ಮೊಬೈಲ್ ಒಂದೇ ಬರುತ್ತೆ. <laughs> ಸೊ ಫ್ರೆಂಡ್ಸ್, ಇನ್ನು ಇದು ನನ್ನ ಕಿಚನನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಅದೇನೆಂದರೆ ಫಸ್ಟ್ ಕಿಚನನ್ನು ನೋಡಿ ಈಗ ಹೇಗಿದೆ ಅಂತ. ಸ್ವಲ್ಪ ವೈಡ್ ಆ್ಯಂಗಲ್ ಮಾಡಿಕೊಂಡೆ ನಾನು. ಏನು ಯೂಟಿಲಿಟಿಯ ಡೋರ್ ಇದೆ ಅಲ್ವಾ, ಅಲ್ಲಿಂದ ತೋರಿಸ್ತಾ ಇದ್ದೀನಿ. ಸೊ ಈ ಲೆಫ್ಟ್ ಸೈಡ್ ಒಂದು ವಿಂಡೋ ಇದೆ, ಅದಕ್ಕೆ ಒಂದು ಕರ್ಟನ್ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಇನ್ನು ಟೈಮ್ ತೊಗೊಳತ್ತೆ, ರಾಡೆಲ್ಲ ತೊಗೊಂಬರ್ಬೇಕು. ನನ್ನ ಮನೆ ಹೊರಗಡೆ ಹೋಗೋದೇ ಕಡಿಮೆ. ಸೊ ಚಿಮ್ನಿ ಇದೆ ಮೇಲೆ, ಆ ಥರ ಸ್ಟೋರೇಜ್ ಇದೆ. ಮತ್ತು ರೈಟ್ ಪ್ಯಾರ್ಲಲ್ ಕಿಚನ್ ಆಯಿತಾ ನಂದು. ರೈಟ್ ಸೈಡ್ ಕೂಡ ಈ ಥರ ಇದೆ. ಮೇಲ್ವರೆಗಿಲ್ಲ ಆ ಸ್ಟೋರೇಜು, ಮೇಲ್ಗಡೆ ಬ್ಲ್ಯಾಂಕ್ ಬಿಟ್ಟಿದ್ದಾರೆ, ಖಾಲಿ ಬಿಟ್ಟಿದ್ದಾರೆ. ಸೊ ಕೆಳಗಡೆ ಈ ಥರ ಇದೆ, ಕಬರ್ಡ್ಸ್ ಇದೆ.
ಮಧ್ಯದಲ್ಲಿ ಆ ಮೂರು ಸೆಕ್ಷನ್ ಇದೆ ಅಲ್ವಾ, ಅಲ್ಲಿ ಮಾತ್ರ ಇನ್ನು ಮಾಡ್ಯುಲರ್ ಮಾಡಿದ್ದಾರೆ. ಉಳಿದ ಎರಡು ಕಡೆ ನಾರ್ಮಲ್ ಸ್ಟೋರೇಜ್ ಥರ ಇದೆ. And it is very comfortable. ನನಗೀಗ ಅಡ್ಜಸ್ಟ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಆಯಿತು ಇಲ್ಲಿಗ, ಎಂಟೂವರೆ ವರ್ಷ ಆಯಿತು. ಈ ಪ್ಯಾರಲಲ್ ಕಿಚನ್ನು ತುಂಬ ಅಗಲ ಏನಿಲ್ಲ, ಹಾಗಂತ ತುಂಬ ಇಕ್ಕಟ್ಟಾಗಿಯೂ ಇಲ್ಲ. ಈ ಲೆಫ್ಟ್ ಸೈಡ್ ಗೋಡೆ ಕಾಣುತ್ತಲ್ವ, ಅದು ದೇವ್ರ ಮನೆ. ರೈಟ್ ಸೈಡಿಗೆ ಫ್ರಿಡ್ಜ್ ಬರುತ್ತೆ. ಸೊ ಎಂಟ್ರೆನ್ಸ್ ಸ್ವಲ್ಪ ಚಿಕ್ಕದಿದೆ. ಅದರ ನಂತರ ಈ ಥರ ಇದೆ. ಸದ್ಯ ಸದ್ಯ ಒಂದು ಸ್ವಲ್ಪ ತಿಂಗಳ ಹಿಂದೆ ಪೇಂಟ್ ಮಾಡಿಸಿದ್ದೆ, ಇಲ್ಲ ಪೇಂಟ್ ಹೋಗಿತ್ತು ಸ್ವಲ್ಪ, ಮತ್ತೆ ಚಿಮ್ನಿಯ ಪೈಪ್ ಕೂಡ ಚೇಂಜ್ ಮಾಡಿಸಿದ್ದೆ. ಅವೆರಡು ಬಿಟ್ಟರೆ ಮತ್ತೇನು ಮಾಡಿಸಿಲ್ಲ ಇಲ್ಲಿ. ಕೆಲವು ಹಿಂಜಸ್ ಹೋಗಿತ್ತು, ಚಾನಲ್ ಹೋಗಿತ್ತು, ಅದರದ್ದು ಅದನ್ನು ಚೇಂಜ್ ಮಾಡಿಸಿದ್ದೆ. ಸೊ ಈಗ ಬೇರೆ ಏನು ಮೇಜರ್ ಕೆಲಸ ಮಾಡಿಸ್ಲೇಬೇಕು ಅನ್ನುವಂಥದ್ದೇನೂ ಇಲ್ಲ. ಆದ್ದರಿಂದ ಒಂದು ಸ್ವಲ್ಪ ಸೆಟ್ಟಿಂಗ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತು ಈ ಕಾರ್ನರಲ್ಲಿ ಒಂದು ಸ್ವಲ್ಪ ಬದಲಾವಣೆ ಮಾಡಿ ನೋಡ್ತೀನಿ ಹೇಗನ್ಸುತ್ತೆ ಅಂತ. ಅಂದರೆ ಅಡುಗೆ ಮಾಡೋದಕ್ಕಿಂತ ಮೊದಲು ಇದು ನಾನು ಮಾಡ್ತಾ ಇರೋದು, ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಇದೆ ನನಗೆ. ಸೊ ಈಗ ಫಸ್ಟ್ ಏನು ಮಾಡಿದೆ ಅಂದರೆ ಎಲ್ಲನೂ ಆ ಜಾಗದಿಂದ ತೆಗೆದಿಟ್ಕೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಂದರೆ ಕ್ಲೀನೇ ಇದೆ, ಪ್ರತಿದಿನ ಮಾಡ್ತಾರೆ, ಬಟ್ ನಾವು ಈ ಸ್ಟ್ಯಾಂಡೆಲ್ಲ ಇಟ್ಟಿರ್ತೀವಲ್ಲ, ಅದನ್ನು ಪ್ರತಿದಿನ ಏನು ತೆಗೆದು ತೊಳೆಯೋದಿಲ್ಲ, ಒರೆಸೋದಿಲ್ಲ. ಕೈ ಎಷ್ಟು ಹೋಗುತ್ತೋ ಅಷ್ಟನ್ನೇ ಒರೆಸಿರ್ತಾರೆ. ಅಲ್ಲದೆ ಈ ಡಬ್ಬಗಳ ಮೇಲೆಲ್ಲ ಸ್ವಲ್ಪ ಧೂಳು ಕೂತಿದ್ರೆ ಅಂತ ನಾನು ಒಮ್ಮೆ ಟಿಶ್ಯೂ ತೊಗೊಂಡು ಒರೆಸಿಟ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾರ್ಮಲ್ ಕಣ್ಣಿಗೆ ದಿನ ನೋಡಿದರೆ ಏನಂತ ಅನಿಸಲ್ಲ, ಬಟ್ ನನಗೆ ವಿಡಿಯೋದಲ್ಲಿ ನನ್ನ ಕಿಚನ್ ನೋಡಿದರೆ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು. ಬಟ್ ಪುಟ್ಟದಿದೆ ಕಿಚನ್ನು, ತುಂಬ ದೊಡ್ಡದಿಲ್ಲ. ನನಗೆ ಕೌಂಟರ್ ಟಾಪಲ್ಲಿ ಜಾಸ್ತಿ ಜಾಗ ಬೇಕು, ಅದು ಸ್ವಲ್ಪ ಕಡಿಮೆ ಇದೆ. ನಾನೆಲ್ಲನೂ ಕೇಳೋದಕ್ಕೆ ತೆಗೆದಿಟ್ಕೊಳ್ಳೋದಕ್ಕಾಗಲ್ಲ. ಸೊ ಕೆಲವೆಲ್ಲ ಕೌಂಟರ್ ಟಾಪ್ ಮೇಲೇ ಇಡೋದು. ಆದ್ದರಿಂದ ಸ್ವಲ್ಪ ಇನ್ನೂ ಸ್ವಲ್ಪ ನಮಗೆ ಆಸೆ ಯಾವತ್ತೂ ಮುಗಿಯೋದೇ ಇಲ್ಲ ಬಿಡಿ ಹೆಂಗಸರಿಗೆ, ಎಷ್ಟು ದೊಡ್ಡದಿದ್ರೂ ಅಷ್ಟೇ ಮನೆ ಅಲ್ವಾ. ಕ್ಲೀನಿಂಗ್ ಮಾಡುವಾಗ ಪ್ರಾಣ ಹೋಗುತ್ತೆ, ಆದರೆ ದೊಡ್ಡ ಮನೆ ಬೇಕು. ಓಕೆ, ಈಗ ನಾನು ಡಿಮಾರ್ಟಿಂದ ಒಂದು ಟ್ರೇ ತಂದಿದ್ನಲ್ವಾ, ಅದನ್ನು ಇವತ್ತು ಯೂಸ್ ಮಾಡ್ಕೋತಾ ಇದ್ದೀನಿ. ಎರಡು ಹಳೆ ಮೊದಲು ಎರಡು ಪುಟ್ಟ ಪುಟ್ಟ ಟ್ರೇನಲ್ಲಿ ಇಡ್ತಾ ಇದ್ದೆ, ಬಟ್ ಸ್ವಲ್ಪ ಕಂಜೆಸ್ಟೆಡ್ ಅನ್ನಿಸ್ತಾ ಇತ್ತು. ಒಂದೇ ಟ್ರೇನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇಡೋಣ, ಒಂದು ಸ್ವಲ್ಪ ಬದಲಾವಣೆ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಈ ಆಯಿಲ್ ಬಾಟಲ್ಗಳನ್ನು ಕೂಡ ನಾನು ಎಲ್ಲ ಕ್ಲೀನಾಗಿ ಟಿಶ್ಯೂದಿಂದ ಒರೆಸ್ತಾ ಇದ್ದೀನಿ. ಯಾಕೆಂದರೆ ನನ್ನ ಸಣ್ಣ ಕುಕ್ಕರು ಸ್ವಲ್ಪ ಅದೇ ಸಿಡಿಯತ್ತೆ, ನಾನು ಒಂದೆರಡು ಬಾರಿ ತೋರಿಸಿದ್ದೆ, ಬಿಸಿಲು ಹಾಕುವಾಗ ಸಿಡಿಯತ್ತೆ, ಅದು ಒಲೆ ಹತ್ರನೇ ಇರುತ್ತಲ್ವ, ಅದಕ್ಕೆಲ್ಲ ಸಿಡಿದು ಬಿಡತ್ತೆ. ಸೊ ಪದೇ ಪದೇ ಕ್ಲೀನ್ ಮಾಡ್ತಾ ಇರಬೇಕು. ಇಲ್ಲಿ ನಾನು ಸ್ವಲ್ಪ ಹೀಗಿಟ್ಟರೆ ಹೇಗೆ ಆ ಥರ ಯೋಚನೆ ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ, ಇನ್ನೂ ಜಾಗ ನೀಟಾಗಿ ಯುಟಿಲೈಸ್ ಮಾಡ್ಕೋಬೋದಾ ಅಂತ. ಬಟ್ ನಮ್ಮ ಮನೆಯಲ್ಲಿ ಏನಂದರೆ ತುಂಬ ಕಂಜೆಸ್ಟೆಡ್ ಎಲ್ಲ ಆದರೆ ಅದು ಆಗೋದಿಲ್ಲ, ಏನಾದರೂ ಬಿದ್ದೋಗುತ್ತೆ, ಚೆಲ್ಲೋಗುತ್ತೆ. ನಾನೊಬ್ಬಳೇ ಅಲ್ಲ ಯೂಸ್ ಮಾಡೋದು, ನಮ್ಮ ಮನೇಲಿ ಎಲ್ಲರೂ ಯೂಸ್ ಮಾಡ್ತೀವಿ, ನಮ್ಮ ಮನೆಯವರು ಕೂಡ ಅಡುಗೆ ಮಾಡ್ತಾರೆ. ಸೊ ನನಗೇನಂದರೆ ಅವರಿಗೂ ಅನಾನುಕೂಲ ಆಗಬಾರ್ದು, ಅದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಸುಮ್ಮನೆ ಚೆಂದ ಕಾಣುತ್ತೆ ಅಂತ ನಾನ್ ಫಂಕ್ಷನಲ್ ಮಾಡ್ಕೊಳ್ಳೋದಕ್ಕೆ ನಾನು ರೆಡಿ ಇರಲಿಲ್ಲ.
ಸೊ ನಾನಿಲ್ಲಿ ಒಂದು ರೀತಿ ಇಟ್ಟು ನೋಡಿದ್ದೀನಿ. ಈ ವಿಡಿಯೋದಲ್ಲಿ ಏನು ಮಾಡ್ತೀನಲ್ವ ಅದಕ್ಕಿಂತನೂ ಮತ್ತೆ ಬದಲಾವಣೆ ಇದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ತುಂಬ ದಿನದ ಹಿಂದೆ ನೀವು ನೋಡಿದ್ರಿ, ನಾನು ಈ ಥರ ಲೇಬಲಿಂಗ್ ಇದಕ್ಕೇನಂತಾರೆ ಸ್ಟ್ರಿಪ್ಪಾ ಗೊತ್ತಿಲ್ಲ, ಲೇಬಲ್ಸ್ ತರಿಸಿದ್ದೆ. ಓಕೆ, ಬಾಟಲ್ಗಳಿಗೆ ಲೇಬಲ್ ಮಾಡೋದಕ್ಕೆ, ನಮ್ಮ ಏನು ಏನೇ ಇರಲಿ ಕಿಚನ್ನು ಐಟಮ್ಸ್ಗೆ. ಸೊ ಅದರಲ್ಲಿ ಈ ಕ್ಯಾಮ್ರಾ ಆ್ಯಂಗಲ್ ಸರಿ ಮಾಡ್ಕೋತಾ ಇದ್ದೀನಿ, ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ವೈಟ್ ಪೆನ್ಸಿಲ್ ಬಂದಿದೆ, ಅದರಲ್ಲಿ ಹೆಸರು ಬರೆದ್ಬಿಟ್ಟು ಏನು ಐಟಮ್ ಅಂತ ಇಡೋದು. ಈಗ ಎರಡು ಆಯಿಲು ಬಾಟಲ್ ಏನಿದೆ ಒಂದೇ ಥರ ಇದೆ ಅಲ್ವಾ, ಒಂದರಲ್ಲಿ ಕೊಬ್ಬರಿ ಎಣ್ಣೆ ಇದೆ, ಮತ್ತೊಂದರಲ್ಲಿ ಈಗ ಸದ್ಯ ಖಾಲಿ ಇದೆ ಅಲ್ಲ ಅದರಲ್ಲಿ ಶೇಂಗಾ ಎಣ್ಣೆ ಹಾಕ್ತೀನಿ. ಮತ್ತೊಂದು ಸ್ಟೀಲ್ದಿದೆ ಅಲ್ವಾ, ಅದರಲ್ಲಿ ಆಲ್ರೆಡಿ ಶೇಂಗಾ ಎಣ್ಣೆ ಇದೆ, ಅದನ್ನು ನಾನು ಹಪ್ಪಳ ಕರಿಯೋದಕ್ಕೆ ಯೂಸ್ ಮಾಡಿದ್ದೆ. ಸೊ ಅದು ಖಾಲಿ ಆದಮೇಲೆ ಈ ಬಾಟಲಿಗೆ ಫ್ರೆಶ್ ಆಗಿ ತುಂಬ್ಕೋತೀನಿ. ಸೊ ಅವೆರಡಕ್ಕೂ ಲೇಬಲ್ ಹಚ್ಚಿದೆ. ಇನ್ನು ಇಲ್ಲಿ ಡಬ್ಬಗಳಿದೆ ಅಲ್ವಾ ಕೆಳಗೆ, ಒಟ್ಟು ಆರು ತರಿಸಿದ್ದೆ ನಾನು ಅದನ್ನು. ಈಗ ಇಲ್ಲಿ ನಾಲ್ಕಿದೆ, ಇವುಗಳಿಗೂ ಕೂಡ ಲೇಬಲ್ ಹಚ್ತೀನಿ. ಯಾಕೆಂದರೆ ಮೇನ್ ಈ ಥರ ಪೌಡರ್ ಇದ್ದರೆ ಯಾವುದ್ರ ಪೌಡರ್ ಅನ್ನೋದು ಗೊತ್ತಾಗಲ್ಲ, ಅದಕ್ಕೇನೆ. ಸೊ ಇವುಗಳಿಗೂ ಕೂಡ ಲೇಬಲ್ ಹಚ್ತಾ ಇದ್ದೀನಿ. ಬಟ್ ಯಾವ್ದು ಗೊತ್ತಾಗುತ್ತೋ ಅದಕ್ಕೆಲ್ಲ ಹಚ್ಚಲ್ಲ ನಾನು, ಕಾಳು ಕಡಿಗೆಲ್ಲ ಹಚ್ಚಲ್ಲ. ಅದು ನೋಡಿ ಟ್ರಾನ್ಸ್ಪರೆಂಟ್ ಬಾಟಲಲ್ಲಿ ನೋಡಿದ ತಕ್ಷಣ ಗೊತ್ತಾಗುವಂಥದ್ದು ಏನಿದೆ ಅದಕ್ಕೆ ಹಚ್ಚೋದಿಲ್ಲ. ಬಟ್ ಹಿಟ್ಟುಗಳಿಗೆ ಹಚ್ಚಬೇಕು, ಅದು ಇವತ್ತು ಮಾಡ್ತಾ ಇಲ್ಲ. ಸದ್ಯ ಈ ಕಡೆ ಕೌಂಟರ್ ಟಾಪು ಮತ್ತು ಮೇಲ್ಗಡೆ ಸ್ಟೋರೇಜ್ಗಿಂತ ಕೆಳಗಡೆ ಐಟಮ್ ಏನೇನಿದೆ ಅಷ್ಟು ಮಾತ್ರನೇ ಇವತ್ತು ಟಚ್ ಮಾಡ್ತಾ ಇದ್ದೀನಿ. So sambar powder, rasam powder, garam masala, dhaniya powder ಮತ್ತು ಜೀರಾ ಪೌಡರ್ ಇವಿಷ್ಟನ್ನು ಕೂಡ ನಾನಿಲ್ಲಿ ಲೇಬಲ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಅಲ್ಲಿ ಕಷಾಯದ ಪುಡಿ ಇತ್ತು, ಕಷಾಯದ ಪುಡಿಗೂ ಕೂಡ ಒಂದು ಲೇಬಲನ್ನು ಬರೆದು ನಾನು ಅಂಟಿಸ್ತೀನಿ. ಯಾಕೆಂದರೆ ಗೊತ್ತಾಗೋದಿಲ್ಲ, ಎಲ್ಲ ಒಂದೇ ಥರ ಕಾಣುತ್ತಲ್ವ ಪೌಡರ್ಗಳು, ಆದ್ದರಿಂದ. ಅಲ್ಲಿ ಮೇಲ್ಗಡೆ ಇರೋ ಕಷಾಯದ ಪುಡಿ ಇದೆ ಅಲ್ವಾ, ಅದು ಸ್ವಲ್ಪ ಬೇರೆ ಥರದ ಡಬ್ಬ ಇತ್ತು, ಈ ಥರ ಡಬ್ಬ ಇರಲಿಲ್ಲ. ಆ್ಯಕ್ಚುಲಿ ಈ ಥರದ ಇನ್ನೊಂದು ಡಬ್ಬದಲ್ಲಿ ಒಣಮೆಣಸಿತ್ತು, ಒಂದು ನಾಲ್ಕೇ ಇತ್ತು ಅದು. ಸೊ ನಾನೇನು ಅಂದ್ಕೊಂಡೆ, ಒಂದು ಸ್ವಲ್ಪ ಮಾಡೋದು ಮಾಡ್ತೀನಿ, ಸ್ವಲ್ಪ ಏನು ನೀಟು ಮಾಡಿಬಿಡೋಣ ಮತ್ತು ನೋಡೋದಕ್ಕೆ ಚೆಂದ ಆಗಲಿ ಅಂತ ಹೇಳ್ಬಿಟ್ಟು ಆ ಮೆಣಸಿನಕಾಯನ್ನು ಚೇಂಜ್ ಮಾಡ್ತೀನಿ. ಅದಕ್ಕೂ ಮೊದಲು ಏನಾಯ್ತಂದರೆ, ಇಲ್ಲಿ ನಾನು ನನ್ನ ಬೇರೆ ಸಾಂಬಾರು ಪದಾರ್ಥ ಏನಿದೆ ಅವುಗಳನ್ನು ಇಲ್ಲಿಟ್ಟರೆ ಹೇಗೆ ಅಂತ ನೋಡ್ತಾ ಇದ್ದೆ. ಬಟ್ ಅದು ಏನೋ ಸರಿ ಹೋಗಲಿಲ್ಲ, ಪೌಡರ್ಗಳನ್ನೇ ಇಡೋದು ಅಂತ ಅಂದ್ಕೊಂಡೆ. ಯಾಕೆಂದರೆ ಈ ಪೌಡ್ರುಗಳು ಡೈಲಿ ಬೇಕಾಗೋದಿಲ್ಲ, ಸಾಂಬಾರು ಪೌಡ್ರ್ ಮಾತ್ರ ಡೈಲಿ ಬೇಕಾಗುತ್ತೆ. ಸೊ ಇದನ್ನು ನಾನು ಮ್ಯಾನೇಜ್ ಮಾಡ್ಬೋದು ಚೆನ್ನಾಗಿ. ಅಲ್ಲದೆ ಆ ಉದ್ದುದ್ದ ಬಾಟಲ್ಸ್ ಏನಿದ್ವು ಅವು ಇಲ್ಲಿ ಸರಿಯಾಗಿ ಫಿಟ್ ಆಗ್ತಾ ಇರಲಿಲ್ಲ. ಇಲ್ಲಿ ನೋಡಿ, ನಾನು ಇದನ್ನು ತೆಗೆದುಬಿಟ್ಟು ಕಷಾಯದ ಪುಡಿಯನ್ನು ಇದಕ್ಕೆ ಹಾಕಿ ಇದನ್ನು ಕೂಡ ಈ ಪೌಡರ್ಗಳ ಜೊತೆಗೆ ಇಡ್ತಾ ಇದ್ದೀನಿ. ಅಂದರೆ ಎಲ್ಲ ಪೌಡರ್ಗಳು ಒಂದೇ ಕಡೆ ಇದ್ದಂಗಾಯಿತು, ಒಂದೇ ಥರದ ಡಬ್ಬದಲ್ಲಿ ಇದ್ದಂಗಾಯಿತು.
ಆ ಚಿಕ್ಕ ಬಾಟಲ್ಗೆ ಆ ಚಿಕ್ಕ ಡಬ್ಬ ಇತ್ತಲ್ಲ ಕಷಾಯದ ಪುಡಿ ಇದ್ದಿದ್ದು, ಅದರಲ್ಲಿ ಮೆಣಸಿನ್ಕಾಯನ್ನು ಹಾಕಿಟ್ಟೆ. ಸೊ ಇಲ್ಲಿಗೆ ಈ ಕೆಲಸ ಮುಗೀತು. ಸೊ ಇವತ್ತಿಷ್ಟು ಕಾಣ್ತಾ ಇದೆ, ಬಟ್ ಆ್ಯಕ್ಚುಲಿ ನಾನು ಮತ್ತೆ ಚೇಂಜಸ್ ಮಾಡಿದ್ದೀನಿ, ಅದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಸೋಫಾರ್ ಇದು ಓಕೆ ಅಂತ ಅನಿಸುತ್ತೆ ನನಗೆ. ಇದ್ರ ಜೊತೆಗೆ ಮೇಲ್ಗಡೆ ಸಾಲಲ್ಲಿ ಏನಾಯ್ತಂದರೆ, ಒಂದು ಈಗ ತೋರಿಸಿದ್ನಲ್ವ ಒಂದು ಡಬ್ಬ ಇತ್ತಲ್ಲ, ಅದರಲ್ಲಿ ಒಂದಿಷ್ಟು ಏನು ಗ್ರೀನ್ ಟೀ ಇದೆ, ಗ್ರೀನ್ ಟೀಯ ಪೌಚಸ್ ಇದ್ದಾವೆ. ಸೊ ನಾನೇನು ಮಾಡಿದೆ, ಅಲ್ಲೂ ಕೂಡ ಇದೊಂದು ಆಡ್ ಇತ್ತು ಡಬ್ಬ, ಅವುಗಳನ್ನು ಕೂಡ ಒಂದೇ ಥರ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಸಿಮಿಲರ್ ಡಬ್ಬಕ್ಕೆ ಹಾಕಿ ಇಟ್ಟೆ, ಸ್ವಲ್ಪ ಸಿಮಿಲಾರಿಟಿ ಇರಲಿ ಅಂತ. ಇನ್ನು ಅವುಗಳ ಮುಚ್ಚಳ ಎಲ್ಲ ಬೇರೆ ಬೇರೆ ಕಲರ್ದಿದೆ. ಒಂದು ಬ್ಲ್ಯಾಕ್ ಕಲರ್ದು ಕೂಡ ಸ್ಪ್ರೇ ಪೇಂಟ್ ಆರ್ಡರ್ ಮಾಡಿದ್ದೀನಿ. ಅದು ಬಂದ ಮೇಲೆ ಎಲ್ಲ ಮುಚ್ಚಳಗಳನ್ನು ಕೂಡ ಸ್ಪ್ರೇ ಪೇಂಟಿಂದ ಬ್ಲ್ಯಾಕ್ ಕಲರ್ಗೆ ಟರ್ನ್ ಮಾಡ್ತೀನಿ. ಈ ಹಳೇದು ಏನು ಚಾ ನೈಫ್ ಎಲ್ಲ ಇಡೋ ಸ್ಟ್ಯಾಂಡ್ ಇತ್ತಲ್ಲ ಅದು, ಮತ್ತು ಟ್ರೇಗಳನ್ನು ತೊಳೆಯೋದಕ್ಕೆ ಹಾಕ್ತೀನಿ. ನೋಡಿ, ಆಯಿಲ್ ಡಿಸ್ಪೆನ್ಸರ್ನ ಮುಚ್ಚಳ ಇದೆ ಅಲ್ಲ, ಅದಕ್ಕೊಂದು ಅದು ಒಂಥರ ಕಂಪ್ಲೀಟ್ ಮುಚ್ಚುತ್ತಾ ಇತ್ತು, ಬಟ್ ಅದು ಎರಡೂ ಬಾಟಲ್ದು ಮುರಿದು ಹೋಗಿದೆ ಈಗ. ಸೊ ನಾನು ಅದನ್ನು ಡಿಸ್ಪೆನ್ಸರನ್ನು ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಏನು ಮಾಡ್ತಾ ಇಲ್ಲ, ನಡೀತಾ ಇದೆ, ತೊಂದರೆ ಏನಿಲ್ಲ ಈ ಥರ ಅಂತ. ಅದ್ರ ಜೊತೆಗೆ ಈಗ ಈ ನಾನ್ ಸ್ಟಿಕ್ ಇತ್ತಲ್ವ, ಇದರ ಸ್ಕ್ರೂಗಳನ್ನು ಕೂಡ ಹಾಕಿಬಿಡೋಣ, ಯಾಕೆಂದರೆ ಅದು ಉಳಿದ್ಬಿಟ್ರೆ ಹಾಗೆ ಉಳಿಯುತ್ತೆ. ನಾನು ಹಾಗೆ ತೊಳೆಯೋಕ್ಕೆ ಹಾಕಿದರೆ ಮತ್ತೆ ಮಿಸ್ ಆದರೆ ಕಷ್ಟ. ಅದಕ್ಕೇ ಇಲ್ಲಿ ನಾನು ಸ್ಕ್ರೂವನ್ನು ಸ್ಕ್ರೂದಿಂದ ಫಿಕ್ಸ್ ಮಾಡ್ತಾ ಇದ್ದೀನಿ. ಈ ಮುಚ್ಚಳದ ಏನು ಲಿಡ್ಡಿನ ಹಿಡಿಕೆ ಇದಲ್ಲ, ಅದನ್ನು not bad. ಈ ಥರ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೋತೀನಿ ನಾನು. ಆ್ಯಕ್ಚುಲಿ ಶಾಪಿಂದ ಆದರೆ ಎಲ್ಲ ಮಾಡಿಸ್ಕೊಂಡೆ ತಂದುಬಿಡ್ಬೋದು, ಆನ್ಲೈನ್ ತೊಗೊಂಡ್ರೆ ಸ್ವಲ್ಪ ಈ ರೀತಿ ಕೆಲಸಗಳನ್ನು ನಾವೇ ಮಾಡ್ಕೋಬೇಕಾಗತ್ತೆ. ಬಟ್ ಇದೇನು ಕಷ್ಟ ಆಗಲಿಲ್ಲ ನನಗೆ. ನನಗೆ ಪ್ರಾಬ್ಲಮ್ ಆಗೋದಂದರೆ ಕುಕ್ಕರ್ನ ಹಿಡಿಕೆ ಲೂಸ್ ಆಗಿಬಿಡುತ್ತಲ್ಲ, ಅದು ಮಾತ್ರ ತುಂಬ ಬೇಜಾರಾಗುತ್ತೆ. ಪ್ರತಿದಿನ ಇದು ಮಾಡ್ತಾ ಇರಬೇಕು. ಸೊ ಅದು ಭಾಳ ಬೇಜಾರು. One time okay, no problem, ಮಾಡ್ಕೊಂಬಿಡ್ಬೋದು. ಇದು ಸುಲಭ ಕೂಡ ಇತ್ತು. ಅಂದಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then, take care, bye bye.